ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಮಸ್ತ್ ಅದಿರಲ್ಲ? ನಾನು ಕೂಡ ಮಸ್ತ್ ಅದನ್ ರೀ. Welcome to my channel. ಇವತ್ತು ನಾನು ಗದಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಗಜೇಂದ್ರಗಡ ತಾಲೂಕಿನಲ್ಲಿ ಬರ್ತಕ್ಕಂಥ ಸೂಡಿ ಎಂಬ ಗ್ರಾಮಕ್ಕೆ ಬಂದೇನಿ ರೀ. ಈ ಗ್ರಾಮದಲ್ಲಿ ಐತಿಹಾಸಿಕ ಸ್ಥಳಗಳು ಅದಾವ್ರಿ, ಇಲ್ಲೇ ದೇವಸ್ಥಾನಗಳು ಅದಾವ. ಅದಕ್ಕೆ ಈ ದೇವಸ್ಥಾನದ ಐತಿಹಾಸಿಕ ಕುರುಹುಗಳು, ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಈಗ ನೋಡೋಣ ಬರ್ರಿ. ಗಜೇಂದ್ರಗಡ ತಾಲೂಕಾದಂಥ ಗದಗ ಡಿಸ್ಟಿಕಲ್ಲಿ ಬರ್ತಕ್ಕಂಥ ಸೂಡಿ ಗ್ರಾಮಕ್ಕೆ ನಾವು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದೇವ್ರಿ. ಇಲ್ಲಿ ಈ ದೇವಸ್ಥಾನದ ಬಗ್ಗೆ ನಮ್ಗೆ ಮಾಹಿತಿ ಬೇಕಂತ ಕೇಳಿದೀವಿ. ಇಲ್ಲಿ ನಮ್ಗೆ ಅಬ್ಬಿಗೇರಿ ಸರ್ ಅಂತೇಳಿ ಭೇಟಿಯಾಗ್ಯಾರ್ರಿ, ಇತಿಹಾಸಗಾರರು. ಆಮೇಲೆ ಇರ್ತಕ್ಕಂಥ ಒಂದು ಐತಿಹಾಸಿಕಗಳ ಬಗ್ಗೆ ಒಂಚೂರು ಮಾಹಿತಿ ಹೇಳ್ತಾರೆ ಅವ್ರು. ಬರ್ರಿ, ಇವತ್ತು ಅವ್ರು ನಮ್ಮ ಇದಕ್ಕೆ welcome ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ. ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕು ಸೂಡಿ ಗ್ರಾಮದ ವ್ಯಕ್ತಿಯಾದ ನಾನು, ಹೆಸರು ಸಂಗಮೇಶ್ ಅಬ್ಬಿಗಿರಿ ಅಂತ, ನಿವೃತ್ತ ಪ್ರಾಚಾರ್ಯರಾಗಿ ಕೆಲಸ ಮಾಡಿದ್ದೇನೆ.
ಹಾಂ ಸರ್.
ನನ್ನೂರು ಸೂಡಿ. ಇದು ಬರೀ ಸಾಮಾನ್ಯ ಒಂದು ಊರಲ್ಲ, ಇತಿಹಾಸವನ್ನು ಹೊಂದಿರುವಂಥ ನಮ್ಮೂರು ಸೂಡಿ. ಈ ಒಂದು ಸೂಡಿಯಲ್ಲಿ 10ನೇ ಶತಮಾನದ ಕಾಲದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದ ರಾಣಿ ಅಕ್ಕಾದೇವಿ ಎಂಬಂಥ ವೀರ ಮಹಿಳೆ ಈ ಒಂದು ಗ್ರಾಮದಲ್ಲಿ ನೆಲೆಸಿದ್ದಳು ಅಂತ ನಮಗಿಲ್ಲೇ ಶಾಸನದಲ್ಲಿ ಕಂಡು ಬರ್ತಾ ಇದೆ. ಅಂದರೆ ಕಲ್ಯಾಣ ಚಾಲುಕ್ಯರ ಕಾಲದ ರಾಜಧಾನಿಯೇ ಅಥವಾ ಕೇಂದ್ರ ಬಿಂದುವೇ ಸೂಡಿ ಎಂದು ಶಾಸನದಲ್ಲಿ ಉಲ್ಲೇಖವಾದಂತೆ ನಾವೀಗ ನೋಡುತ್ತಾ ಬಂದಾಗ ನಮ್ಮೂರಿನಲ್ಲಿ ಅತ್ಯಂತ ಭವ್ಯವಾದಂಥ ಶಿಲಾ ಸಂಪತ್ತುಗಳನ್ನು, ಅತ್ಯಂತ ಮನೋಹರವಾದಂಥ ಒಂದು ಶಿಲ್ಪಕಲೆಗಳನ್ನು ನಾವೀಗ ನೋಡಬಹುದು. ಉದಾಹರಣೆಗಾಗಿ ನಮ್ಮೂರಿನ ಈ ದಕ್ಷಿಣ ಮುಖವಾಗಿ ಜೋಡು ಕಳಶದ ಗುಡಿ ಅಂತ ಆಡು ಭಾಷೆಯಲ್ಲಿ ಕರುವಂಥ ಈ ಒಂದು ಗುಡಿಯ ಮೂಲ ಹೆಸರು ಶಾಸನದಲ್ಲಿ ನಾಗೇಶ್ವರ ದೇವಾಲಯ ಎಂದು ಕಂಡುಬರುತ್ತಲಿದೆ. ಅಂದರೆ ಇದು ದ್ವಿಕೂಟಾಚಲ ಮಾದರಿಯ ಒಂದು ಶೈಲಿಯಲ್ಲಿದ್ದು, ಕಲ್ಯಾಣ ಚಾಲುಕ್ಯರು ಈ ಒಂದು ಸ್ಮಾರಕಗಳನ್ನು ಸ್ಥಾಪನೆ ಮಾಡಿದಂತಕೊಂಡು ನಮಗಿಲ್ಲಿ ಕಂಡು ಬರ್ತಾ ಇದೆ. ರಾಣಿ ಅಕ್ಕಾದೇವಿ ಅತ್ಯಂತ ಕಲಾ ಒಂದು ಪ್ರೇಮಿಯಾಗಿದ್ದಳು, ಸಂಗೀತ ಪ್ರೇಮಿಯಾಗಿದ್ದಳು, ಅಷ್ಟೇ ಅಲ್ಲದೆ ವಿದ್ಯಾ ಪ್ರೇಮಿಯಾಗಿದ್ದಳು ಅಂತಕೊಂಡು ಶಾಸನದಲ್ಲಿ ನಮಗೆ ಅತ್ಯಂತ ವಿವರವಾಗಿ ಕಂಡು ಬರ್ತಾ ಇದೆ. ಆ ಒಂದು ನಾಗೇಶ್ವರ ಗುಡಿಯು ಎರಡು ಗೋಪುರಗಳನ್ನು ಹೊಂದಿರುವಂಥ ಅತ್ಯಂತ ಸುಂದರವಾದಂಥ ಶಿಲ್ಪಕಲೆಯಿಂದ ಕೂಡಿರುವಂಥ ಒಂದು ಮಂದಿರವಾಗಿದ್ದು, ಎರಡು ಕಡೆ ಮಹಾದ್ವಾರಗಳಿದ್ದು, ಒಳಗಡೆ ಒಳಾಂಗಣದಲ್ಲಿ ನಂದಿ ಮೂರ್ತಿ ಇದ್ದು, ಪಶ್ಚಿಮ ಮುಖದಲ್ಲಿ ಗರ್ಭಗುಡಿ ಇದ್ದು, ಆ ಗರ್ಭಗುಡಿಯ ಒಳಗಡೆ ಒಂದು ಶಿವಲಿಂಗ ಇದೆ ಅಂತ ನಮಗಿಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಗರ್ಭಗುಡಿಯ ಮುಖ್ಯ ಬಾಗಿಲ ಅಂದರೆ ದ್ವಾರದಲ್ಲಿ 5 ನಾವು ಶಿಲ್ಪಕಲಾ ಕೆತ್ತನೆಯ ಪಟ್ಟಿಕೆಗಳನ್ನು ನಾವಿಲ್ಲಿ ನೋಡಬಹುದು. ಒಂದು ಬಳ್ಳಿ ಆಕಾರದಲ್ಲಿ ಒಂದು ಕೆತ್ತನೆ ಇದೆ, ಒಂದು ಗೊಂಬೆ ಆಕಾರದಲ್ಲಿ ಕೆತ್ತನೆ ಇದೆ, ಇನ್ನೊಂದು ಸುಂದರವಾದಂಥ ಬೇರೆ ಬೇರೆ ಕಲೆಯನ್ನು ಹೊಂದಿರುವಂಥ 5 ಪಟ್ಟಿಕೆಗಳ ಒಂದು ಮಹಾದ್ವಾರ ಇದೆ. ಪಕ್ಕದಲ್ಲಿ ಎಡಭಾಗದಲ್ಲಿ ಒಂದು ಏಕಶಿಲೆಯ ಬೃಹತ್ ಮೂರ್ತಿಯ ವಿಘ್ನೇಶ್ವರ ಇದೆ. ಅಂದರೆ ಅಲ್ಲಿ ವಿನಾಯಕದ ಒಂದು ಮೂರ್ತಿ ಇದೆ. ಅಂದರೆ ಹಂಪಿಲಿರುವಂಥ ಸಾಸ್ವಿ ಕಾಳು ಗಣಪ ಮತ್ತು ಕಡಲೆಕಾಳು ಗಣಪದ ಹೋಲಿಕೆಯ ನಂತರ ಅದಕ್ಕೆ ಸಮಾನವಾಗಿರುವಂಥ ಮತ್ತೊಂದು ಇಲ್ಲಿ ಗಣಪತಿಯ ಮೂರ್ತಿ ಎಂದರೆ ಸೂಡಿಯ ಏಕಶಿಲೆಯ ಬೃಹತ್ ಗಣಪತಿ ಎಂದು ನಾವು ಈಗಾಗಲೇ ಇತಿಹಾಸಕಾರರು ಇಲ್ಲಿ ಸಾಕಷ್ಟು ರೀತಿಯಲ್ಲಿ ಉಲ್ಲೇಖ ಮಾಡಿರುವುದನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಅದ್ಭುತವಾದಂಥ ಏಕಶಿಲೆಯ ಗಣಪತಿಯ ಮೂರ್ತಿಯನ್ನು ನೋಡ್ಬೋದು. ಈಗ ಬಸ್ ನಿಲ್ದಾಣದ ಪಕ್ಕದಲ್ಲಿ ಬಂದಾಗ ಅಲ್ಲಿ ಅತ್ಯಂತ ಭವ್ಯವಾದಂಥ ಅತ್ಯಂತ ಆಕರ್ಷಣೀಯವಾದಂಥ ಪ್ರತಿ ಕಲ್ಲಿನಲ್ಲಿಯೂ ಕೂಡ ಶಿಲ್ಪಕಲೆಯನ್ನು, ಕೆತ್ತನೆಯನ್ನು ಹೊಂದಿರುವಂಥ ಅದ್ಭುತವಾದಂಥ ಒಂದು ಸುಂದರ ಬಾವಿ ಇದೆ. ಆ ಬಾವಿಯ ಹೆಸರು ಶಾಸನದಲ್ಲಿ ನಾಗಕೊಂಡ ಪುಷ್ಕರಣಿ ಎಂದು ಅಲ್ಲೇ ಉಲ್ಲೇಖವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಹಂಪಿಯ ನಂತರ ಇರುವಂಥ ಅತ್ಯಂತ ಮನಮೋಹಕವಾದಂಥ ಒಂದು ಶಿಲ್ಪಕಲೆಯನ್ನು ಹೊಂದಿರುವಂಥ ಬಾವಿ ಎಂದರೆ ಇದೇ ಸೂಡಿ ಗ್ರಾಮದ ಬಾವಿ ಎಂದು ಹಿಂದಿನ ನಿವೃತ್ತ ರಾಜ್ಯ ಪ್ರಾಚ್ಯವಸ್ತು ನಿರ್ದೇಶಕರಾದಂಥ ಎ ಸುಂದರ್ ಅವರು ತಮ್ಮ ವಿಚಾರವನ್ನು ಅವರು ವ್ಯಕ್ತ ಮಾಡಿದ್ದಾರೆ. ಇದು ಕೂಡ ಬಹಳ ಅತ್ಯಂತ ರಮಣೀಯವಾದಂಥ ಕಲೆಯನ್ನು ಹೊಂದಿರುವಂಥ ಒಂದು ಬಾವಿ ಅಂತ ಹೇಳ್ಬೋದು.
ಈಗ ನಾವು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದಿದ್ದೀವಿ ಇಲ್ಲಿ ಸೂಡಿಗೆ. ಇಲ್ಲಿ ಒಬ್ಬರು ಹಿರಿಯರು ಬಂದಾರ, ಅವರು ದೇವಸ್ಥಾನಕ್ಕಂತ ಬಂದಿದ್ರು, ಅದಕ್ಕೆ ಅವ್ರಿಗೆ ಭೇಟಿಯಾಗಿವಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಎಲ್ಲಿಂದ ಬಂದಿರಿ ಸರ್ ಈ ದೇವಸ್ಥಾನಕ್ಕೆ?
ನಾವು ಕೊಪ್ಪಳ ಡಿಸ್ಟಿಕ್ಲಿಂದ ಬಂದೇವಿ.
ಹಾಂ ಸರ್.
ಏನ್ರಿ ಇದು ನಾವು 6ನೇ ಕ್ಲಾಸ್ನಾಗ, ನನ್ನ 85 ವರ್ಷ ಈಗ ನನಗೆ.
ಹಾಂ ಸರ್.
ನಾವು 6ನೇ ಕ್ಲಾಸ್ನೊಳಗೆ ಈ ದೇವಸ್ಥಾನದ ಬಗ್ಗೆ ಓದ್ತಿದ್ವಿ.
ಹಾಂ ಸರ್.
ಇದು ನೋಡಬೇಕು ಅಂತೇಳಿ ಭಾಳ ಅಭಿಲಾಷ ಇತ್ತು. ಇದೇ ಈ ಆರ್ಟಿಕಲ್ ಇಂಥವೆಲ್ಲ ನೋಡ್ಲಿಕ್ಕಂತೇಳಿ ನಾವು ಹೊಂಟೀವಿ. ಈ ಒಂದು ಭಾಳ ಅದ್ಭುತವಾಗ್ಯದ, ಜಕಣಾಚಾರಿ ಕಟ್ಟಿದ್ದು ಇದು ಏನ್ರಿ. ಭಾಳ ಅದ್ಭುತವಾಗಿ ನಮ್ಮ ಸೂಡಿ ಒಳಗೆ ಇದು ಗಜೇಂದ್ರಗಡ ತಾಲೂಕು, ಸೂಡಿ ತಾಲೂಕು. ಇಲ್ಲಿ ಭಾಳ ಅದ್ಭುತವಾಗಿ ದೇವಾಲಯಗಳು ಜಕಣಾಚಾರ್ಯಗಳು ಕಟ್ಟಿದ್ದು ಅದಾವು. ಪ್ರವಾಸಿಗರು ಇಲ್ಲಿ ಬಂದು ನೋಡಬೇಕು, ನೋಡುವಂಥ ಸ್ಥಳ ಇದು. ಭಾಳ ಅದ್ಭುತವಾಗ್ಯದ, ಎಲ್ಲರೂ ಬಂದು ನೋಡ್ರಿ.
ನಂತರ ನಾವೀಗ ನಿಂತಿರುವಂಥ ಇಲ್ಲಿ ದೇವಸ್ಥಾನವೇ ಇದು. ಶಾಸನದಲ್ಲಿ ಅಚಲೇಶ್ವರ ದೇವಾಲಯ ಎಂದು ಇದನ್ನು ಕರೀತಾ ಇದ್ದಾರೆ. ಇದು ಕೂಡ ಅತ್ಯಂತ ಪ್ರತಿಯೊಂದು ಕಲ್ಲಿನಲ್ಲಿ ಕೆತ್ತನೆ ಹೊಂದಿರುವಂಥ ಸುಂದರವಾದಂಥ ದೇವಾಲಯ ಅಂತ ನಾವು ಹೇಳ್ಬೋದು. ಇಲ್ಲಿ ನಾವು ಪಟ್ಟಿಗೆಗಳನ್ನು ನೋಡ್ತಾ ಇರ್ಬೋದಾಗ ಇಲ್ಲಿ ಮಹಾದ್ವಾರದಲ್ಲಿ ಪಟ್ಟಿಗೆಗಳನ್ನು ಮಧ್ಯ ನಾವೀಗ ಮತ್ತೆ ಇದು ಮಧ್ಯ ಮಂಟಪ. ಪ್ರತಿ ಕಂಬದ ಸುತ್ತಲೂ ಕೂಡ ಒಂದೊಂದು ಕುಂಭದ ಬಳ್ಳಿಯ ಇಲ್ಲಿ ಚಿತ್ರಣವನ್ನು ನಾವಿಲ್ಲಿ ನೋಡ್ಬೋದು. ಇದು ಅತ್ಯಂತ ಆಕರ್ಷಣೀಯವಾದಂಥ ಒಂದು ಕೆತ್ತನೆ ಇರುವಂಥ ಮಂದಿರ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಈ ಒಂದು ಗುಡಿಯ ದಕ್ಷಿಣಾಮುಖದಲ್ಲಿ ಹೋದಾಗ ಇಲ್ಲೊಂದು ನಾರಾಯಣ ಒಂದು ಮೂರ್ತಿ ಇದೆ. ಅಂದರೆ ಇಲ್ಲಿ ನಾರಾಯಣ ಅನಂತ ನಾರಾಯಣ ಅಂತಿಕೊಂಡು ಪವಡಿಸುವಂಥ ಒಂದು ಅನಂತಶಯನ ಅಂತ ಮೂರ್ತಿ ಇದೆ. ಇದರ ಒಂದು ಅತ್ಯಂತ ರಮಣೀಯವಾದಂಥ ಜೀವಂತಿಕೆಯನ್ನು ಹೊಂದಿರುವಂಥ ಕಾಣುವಂಥ ಗರ್ಭಗುಡಿಯಲ್ಲಿ ಪದ್ಮನಾಭ ಅನ್ನುವಂಥ ಒಂದು ಸುಂದರವಾದಂಥ ಮೂರ್ತಿ ಇದೆ. ಇದು ಕೂಡ ಅತ್ಯಂತ ಆಕರ್ಷಣೀಯವಾದಂಥ ಒಂದು ಮೂರ್ತಿ ಅಂತ ಹೇಳ್ಬೋದು. ಇಲ್ಲೇ ಕೆಳಗಡೆ ನಂದಿಯ ಒಂದು ಮೂರ್ತಿ ಇದೆ. ಕೆಳಗಡೆ ಎಡಭಾಗದಲ್ಲಿ ಗಣೇಶ ಮೂರ್ತಿ ಇದೆ. ಮೇಲೆ ಇಲ್ಲೆಲ್ಲ ಶರಾವಳಿ ಅಂತಿಕೊಂಡು ವಿವಿಧವಾದಂಥ ಒಂದು ಚಿಕ್ಕ ಚಿಕ್ಕ ಮೂರ್ತಿಗಳು, ಗೊಂಬೆಗಳು ಇಲ್ಲಿ ಸುಂದರವಾಗಿ ಕೆತ್ತನೆ ಮಾಡಲ್ಪಟ್ಟಿವೆ ಅಂತ ನಾವಿಲ್ಲಿ ಹೇಳಬಹುದು. ಈ ಒಂದು ಅಚಲೇಶ್ವರ ಗರ್ಭಗುಡಿಯ ಒಳಗಡೆ ನಾವು ಬಂದಿದ್ದೇವೆ. ಇದು ಒಂದು ಸ್ವಯಂ ಭೂಲಿಂಗ ಎಂದು ಒಂದು ಜನರ ಒಂದು ವಾಡಿಕೆಯಲ್ಲಿರುವಂಥ ಒಂದು ಸುಂದರವಾದಂಥ ಭೂಲಿಂಗವನ್ನು ನಾವಿಲ್ಲಿ ನೋಡ್ಬೋದು. ಇದರ ಆಡು ಭಾಷೆಯಲ್ಲಿ ನೋಡ್ತಾ ಬಂದಾಗ ಇದು ಮಲ್ಲಿಕಾರ್ಜುನ ಮೂರ್ತಿ ಅಂತ ಹೇಳ್ತಾರೆ. ಆದರೆ ಶಾಸನದಲ್ಲಿ ಇದಕ್ಕೆ ಅಚಲೇಶ್ವರ ದೇವಾಲಯ ಲಿಂಗು ಎಂದು ಇಲ್ಲಿ ಕರೆಯುವಂಥ ಮಾತನ್ನು ನೋಡ್ಬೋದು. ಇದು ಕೂಡ
ಸರ್, ಈಗ ಮಲ್ಲಿಕಾರ್ಜುನ ದೇವಸ್ಥಾನ ಬಗ್ಗೆ ನಮಗೆ ಮಾಹಿತಿ ಹೇಳಿದ್ರಿ ಸರ, ಧನ್ಯವಾದಗಳು. ಆಮೇಲೆ ಈ ಸೂಡಿ ಒಳಗೆ ಇರ್ತಕ್ಕಂಥ ಇನ್ನೂ ಏನಾರು ಒಂಚೂರು ಏನು ಮಾಹಿತಿ ಅದಾವ ಸರ್ ಇಲ್ಲೇ?
ಹಾಂ ಸರ್. ಈ ಒಂದು ಕಾವಲು ಗೋಪುರವನ್ನು ನಿರ್ಮಾಣ ಮಾಡಿದ ಉದ್ದೇಶ ಏನಪ್ಪ ಅಂದರೆ, ಬೇರೆ ಸಾಮ್ರಾಜ್ಯದ ರಾಜರುಗಳು ಅಥವಾ ಸೈನಿಕರು ಈ ಒಂದು ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡೋದು ಲಕ್ಷಣ ಕಂಡು ಬಂದಾಗ ಅಥವಾ ಶತ್ರುಗಳು ನಮ್ಮ ಮೇಲೆ ದಾಳಿಯನ್ನು ಮಾಡುವಂಥ ಲಕ್ಷಣಗಳು ಕಂಡು ಬಂದಾಗ ಆ ಒಂದು ಕಾವಲು ಗೋಪುರದ ಮೇಲೆ ಏನಪ್ಪ ಅಂದರೆ ಒಣಗಿರುವಂಥ ಮೇವಿನ ಸಿವುಡನ್ನು ಅಲ್ಲೇ ಸುಡ್ತಾ ಇದ್ರು. ಅಂದರೆ ಪಂಜ್ ಮಾಡ್ತಾ ಇದ್ರು. ಪಂಜ್ ಅಂದರೆ ಬೆಂಕಿ ಹಚ್ತಿದ್ರು ಅದಕ್ಕೆ. ಆ ಬೆಂಕಿಯನ್ನು ಹಚ್ಚುವುದರ ಸಂಕೇತ ಏನಪ್ಪ ಅಂದರೆ, ಬೇರೆ ಶತ್ರುಗಳು ನಮ್ಮ ಒಂದು ಈ ಗ್ರಾಮಕ್ಕೆ ಅವರು ದಾಳಿಯನ್ನು ಮಾಡುವಂಥ ಸಂದರ್ಭ ಇದೆ, ಲಕ್ಷಣ ಇದೆ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಜಾಗೃತರಾಗಿರಿ, ಎಚ್ಚರಾಗಿರಿ, ಯುದ್ಧಕ್ಕೆ ಸನ್ನದ್ಧರಾಗಿರಿ ಅಂತಿಕೊಂಡು ಅದರ ಸಂಕೇತವಾಗಿ ಕಾವಲು ಗೋಪುರದ ಮೇಲೆ ಹೋಗಿ ಮೇವಿನ ಸೂಡನ್ನು ಅಲ್ಲಿ ಸುಡ್ತಾ ಇದ್ರು. ಅಂದರೆ ಬೆಂಕಿ ಅಪಾಯದ ಸಂಕೇತ, ಅಂದರೆ ಮುಂದೆ ಅಪಾಯ ಇದೆ, ನೀವೆಲ್ಲರೂ ಅತ್ಯಂತ ಜಾಗರೂಕರಾಗಿರುವಂಥ ಒಂದು ಸಂಕೇತವಾಗಿ ಅದು ಸುಡ್ತಾ ಇದ್ರು. ಅದು ಶಾಸನದಲ್ಲಿ ಸಿವುಡು, ಸೂಂಡಿ. ಮೊದಲ ಚಲಪ್ಪ ಅಂದರೆ ಇದರ ಮೂಲ ಹೆಸರು ಸೂಂಡಿ. ಸೂಂಡಿ ಪ್ರಾಚೀನ ಸ್ಮಾರಕದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಈ ಗ್ರಾಮದ ಮೂಲ ಹೆಸರು ಸೂಂಡಿ, ಸೂಂಡಿ, ಸೂಡು, ಸೂಡು, ಸಿವುಡು, ಸಿವುಡು ಹೋಗಿ ಸೂಡಿ ಆಯ್ತು ಅಂತ ಹಿಂಗೆ ಬರ್ತದೆ. ಇದಕ್ಕೆ ಸೂಡಿ ಅಂತ ಹೇಳಿದ್ರೆ ಅದರ ನಂತರದಲ್ಲಿ ಮತ್ತೆ ಸ್ವಲ್ಪ ಅಳಿದಂಥ ಒಂದು ಇಲ್ಲಿ ಕೋಟೆ ಇದೆ. ಅದರ ಜೊತೆಗೇನೆ ಮತ್ತೆ ಅದರ ಪಕ್ಕದಲ್ಲಿ ಎಡಗಡೆ ಇನ್ನೊಂದು ಬಹಳ ಮುಖ್ಯವಾದಂಥ ಸಂಗತಿ ಏನೆಂದರೆ, ಸೂಡಿಯ ಒಂದು ಕಲ್ಯಾಣ ಚಾಲುಕ್ಯರ ಆಳ್ವಿಕೆಯ ಕಾಲದಲ್ಲಿ ಇಲ್ಲಿ ಟಂಕಶಾಲೆ ಇತ್ತಂತಿಕೊಂಡು ಕಂಡು ಬರ್ತಾ ಇದೆ, ಉಲ್ಲೇಖ ಇದೆ. ಟಂಕಶಾಲೆ ಅಂದರೆ ನಾಣ್ಯಗಳನ್ನು ರಚಿಸುವಂಥ ಶಾಲೆ ಇತ್ತಂತಿಕೊಂಡು ಶಾಸನದಲ್ಲಿ ಕಂಡು ಬರ್ತಾ ಇದೆ. ಆದರೆ ಅಲ್ಲೊಂದು ಅದರ ಒಂದು ಸಂಕೇತವಾಗಿ ಇದೆಲ್ಲ ಈಗ ಅವಶೇಷ ಎಲ್ಲ ಈಗ ನಾಶ ಆಗಿದ್ದಾವೆ. ಆದರೆ ಶಾಲೆ ಇದ್ದಿತ್ತಂತಿಕೊಂಡು ಕೆಲವೊಂದು ಪುರಾವೆಗಳ ಮುಖಾಂತರ, ಸಾಕ್ಷಿಗಳ ಮುಖಾಂತರ ನಾವು ಗಮನಿಸಿದಾಗ ಖಂಡಿತವಾಗಿ ಈ ಗ್ರಾಮದಲ್ಲಿ ಟಂಕಶಾಲೆ ಇತ್ತಂತಿಕೊಂಡು ನಾವು ಬಲವಾದಂಥ ನಂಬಿಕೆಯನ್ನು ನಾವು ಹೊಂದಲಿಕ್ಕೆ ಅಲ್ಲಿ ಪುರಾವೆ ಸಿಗ್ತಾ ಇದೆ. ಅದರ ಪಕ್ಕದಲ್ಲಿ ಆಭರಣಗಳನ್ನು ಮಾಡುವಂಥ, ಲೋಹಗಳನ್ನು ಮಾಡುವಂಥ ಅಕ್ಕಸಾಲಿಗರ ಒಂದು ಸಮುದಾಯ ಕೂಡ ಈಗ ವಾಸವಾಗಿದೆ. ಅದನ್ನೆಲ್ಲ ನೋಡ್ತಾ ಬಂದಾಗ ಖಂಡಿತವಾಗಿ ಈ ಒಂದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಅತ್ಯಂತ ಏನ್ರಿ ಪ್ರಾಚೀನ ಸ್ಮಾರಕಗಳು ಮತ್ತು ಕಲಾಪ್ರೇಮ ಮತ್ತು ವಿದ್ಯಾಪ್ರೇಮ ತೆಗೆದುಕೊಂಡು ಕಂಡು ಬರ್ತಾ ಇದೆ. ಜೊತೆಗೆ ಇನ್ನೊಂದು ಮಹತ್ತರವಾದಂಥ ಸಂಗತಿ ಏನೆಂದರೆ, ಸೂಡಿಯಲ್ಲಿ ಒಂದು ವಿಶ್ವವಿದ್ಯಾಲಯ ಇತ್ತಂತಿಕೊಂಡು ಒಂದು ಶಾಸನದಲ್ಲಿ ಆಳವಾಗಿ ನೋಡ್ತಾ ಬಂದಾಗ ಅಲ್ಲಿ ಉಲ್ಲೇಖವಾಗಿದೆ. ಆ ವಿಶ್ವವಿದ್ಯಾಲಯದ ಘೋಷವಾಕ್ಯ ಏನಪ್ಪ ಅಂದರೆ, ಈ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳು ವಿಷಯ ಲೋಲುಪರಾಗಿರಬಾರ್ದು. ಯಾವುದೇ ಅಂದರೆ ಯಾವುದೇ ವಿಷಯ ಬಗ್ಗೆ ಅಂದರೆ ಅಲ್ಲೇ ಅಸಡ್ಡೆ ಭಾವನೆ ತಾಯಿರಬಾರ್ದು. ಇಲ್ಲಿರುವಂಥ ವಿದ್ಯಾರ್ಥಿಗಳು ವಿದ್ಯಾಸಂಪನ್ನರಾಗಿರಬೇಕು, ವಿದ್ಯಾವಂತನಾಗಿರಬೇಕು, ಕಷ್ಟಪಟ್ಟು ಅಭ್ಯಾಸ ಮಾಡುವಂಥವರಾಗಿರಬೇಕು. ಅಂಥವರಿಗೆ ಮಾತ್ರ ಈ ವಿಶ್ವವಿದ್ಯಾಲಯದಲ್ಲಿ ಅವಕಾಶವಿದೆ. ಬೇರೆ ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶವಿಲ್ಲವೆಂದು ಶಾಸನದಲ್ಲಿ ಕಂಡು ಬರ್ತಾ ಇದೆ. ಆದರೆ ಆ ವಿಶ್ವವಿದ್ಯಾಲಯ ಈಗ ನೋಡಲಿಕ್ಕೆ ಎಷ್ಟು ಅವಶೇಷ ಇಲ್ಲದೆ ಹೋಗಿರುವುದು ಅತ್ಯಂತ ವಿಷಾದ ಸಂಗತಿ ಅಂತ ನಾವಿಲ್ಲಿ ಹೇಳಿಕೊಳ್ಳುತ್ತಾ, ಒಟ್ಟಾಗಿ ನಮ್ಮೂರು ಅತ್ಯಂತ ಭವ್ಯವಾದಂಥ ಶಿಲ್ಪಕಲೆಯನ್ನು ಹೊಂದಿರುವಂಥ ಗ್ರಾಮ ಎಂದು ಹೇಳಿಕೊಳ್ಳುತ್ತಾ, ನಮ್ಮೂರಿನ ಈ ಶಿಲ್ಪಕಲೆಯ ಪ್ರಾಚೀನವಾದಂಥ ವೈಭವ ಮತ್ತೆ ಮರುಕಳಿಸಬೇಕಂತಿಕೊಂಡು ನಮ್ಮೂರಿನ ಎಲ್ಲ ಗ್ರಾಮದ ಹಿರಿಯರು ಮತ್ತು ಸೂಡಿಯ ಸ್ವಾತಂತ್ರ್ಯ ಯೋಧ ವಿರೂಪಾಕ್ಷಪ್ಪ ಅಬ್ಬಿಗೇರಿಯವರು, ನಮ್ಮ ತಂದೆಯವರು, ಲಕ್ಕುಂಡಿ ಉತ್ಸವ ಹೇಗೆ ಆಗುತ್ತದೆಯೋ ಅದರಂತೆ ಸೂಡಿ ಉತ್ಸವ ಆಗಬೇಕಂತಿಕೊಂಡು ಸಾಕಷ್ಟು ಕನಸನ್ನು ಕಂಡಿದ್ದಾರೆ. ಜೊತೆಗೆ ಈ ಊರಿನ ಮತ್ತು ಅಕ್ಕಪಕ್ಕದ ಗ್ರಾಮದವರು, ಸಾರ್ವಜನಿಕರು ಎಲ್ಲರೂ ಕೂಡ ಒಂದು ಆಶಾಭಾವನೆ.
ಈಗ ನಮ್ಗೆ ಸೂಡಿ ಗ್ರಾಮದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಂಥ ಅಬ್ಬಿಗೇರಿ ಸರ್ಗೆ ನಮ್ಮ ಚಾನಲ್ ಮುಖಾಂತರ, ಆಮೇಲೆ ನಮ್ಮ ವೀಕ್ಷಕರ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತೇವೆ ಸರ್. ನಮಸ್ಕಾರ ರೀ.
ನಮಸ್ಕಾರ.
ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತಮಗೂ ಧನ್ಯವಾದಗಳು ಸರ್.
ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಅನ್ಕೊತೀನಿ. ಯಾರು ನನ್ನ ಚಾನಲ್ ಹೊಸದಾಗಿ ನೋಡತ್ತೀರಿ ಅವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅದಕ್ಕೆ ಮುಂದಿನ ವಿಡಿಯೋದಾಗ ನಾವು ಸಿಗೋಣ್ರಿ.